Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ರಿಗೂ ನಮಸ್ಕಾರ. ಇವತ್ತು ಇಲ್ಲಿ ಸೇರಿರೋ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮದು ದಿನಾಂಕ 7/10/2025ರಂದು ವಾಲ್ಮೀಕಿ ಜಯಂತಿ ಇದೆ. ಆದ್ದರಿಂದ ನಮ್ಮ ಶಾಸಕರು ಮತ್ತು ನಮ್ಮ ತಾಲೂಕು ದಂಡಾಧಿಕಾರಿಗಳು ದಿನಾಂಕ 29ರಂದು, ಟೈಮಿಂಗ್ ಸರ್, 21 12 ಗಂಟೆಗೆ ಸಮಯವನ್ನು ನಿಗದಿಪಡಿಸಿರ್ತಾರೆ. ಅದಾದ ನಂತರ ಇದು ಪೂರ್ವ ಸಭೆಗೆ ನಿಗದಿಪಡಿಸಿರ್ತಾರೆ. ಈ ಪೂರ್ವ ಸಭೆ ಮುಗಿಸ್ಕೊಂಡು ಅದಾದ ನಂತರ ನಮ್ಮ ವಾಲ್ಮೀಕಿ ಭವನದ ಒಂದು ಜಾಗವನ್ನ ಇದು ಮಾಡಿದ್ದಾರೆ. ಅಲ್ಲಿ ಸರ್ವೆ ಕಾರ್ಯಕ್ರಮಕ್ಕೆ ಅಲ್ಲಿಗೆ ಬರ್ತೀನಿ ಅಂತ ನಮಗೆ ತಿಳಿಸಿರ್ತಾರೆ.
ಎಲ್ಲರೂ ಅವತ್ತು ಅಲ್ಲಿ ಬಂದು ಇದು ಸಹಕರಿಸಿ.
ಆದ್ದರಿಂದ ನಮ್ಮ ಎಲ್ಲ ಕುಲಬಾಂಧವರು, ತಾಲೂಕಿನ ಎಲ್ಲ ಕುಲಬಾಂಧವರು ಬಂದು ಈ ಒಂದು ಪೂರ್ವ ಸಭೆಗೆ ಭಾಗಿಯಾಗಬೇಕು ಮತ್ತು ನಮ್ಮ ವಾಲ್ಮೀಕಿ ಜಯಂತಿಗೆ ಕೂಡ ಎಲ್ಲರೂ ಇದು ಅಟೆಂಡ್ ಆಗ್ಬೇಕಂತ ನನ್ನಲ್ಲಿ ಮನವಿ.
ಅಲ್ಲಿ ಗುದ್ಲಿ ಪೂಜೆ.
ದಿನಾಂಕ 29ರಂದು ಶಾಸಕರು ಮತ್ತೆ ನಮ್ಮ ತಹಸೀಲ್ದಾರರು ಅಲ್ಲಿಗೆ ಆಗಮಿಸ್ತಾರೆ. ಆವಾಗಲೂ ಕೂಡ ಎಲ್ಲರೂ ಬಂದು ಅಲ್ಲಿ ಭಾಗವಹಿಸ್ಬೇಕಂತ ಮನವಿ ಮಾಡ್ತಾ ಇದ್ದೀನಿ. ಸೋಮವಾರ.
ಎಲ್ಲ ನನ್ನ ವಾಲ್ಮೀಕಿ ಸಮುದಾಯದ ಕುಲಬಾಂಧವರಿಗೆ ನಮಸ್ಕರಿಸ್ತಾ ತಮ್ಮಲ್ಲಿ ತಿಳಿಯಪಡಿಸುವುದೇನೆಂದರೆ, ದಿನಾಂಕ 29/9/2025ರಂದು ಮಧ್ಯಾಹ್ನ 12 ಗಂಟೆ ಸರಿಯಾಗಿ ತಾಲೂಕು ದಂಡಾಧಿಕಾರಿಯವರ ಕಚೇರಿಯಲ್ಲಿ ವಾಲ್ಮೀಕಿ ಜಯಂತಿಯ ಸಂಬಂಧ ಪೂರ್ವಭಾವ ಸಭೆಯನ್ನು ಕರೆದಿದ್ದು, ಆ ಸಭೆಗೆ ನಮ್ಮ ತಾಲೂಕಿನ ಎಲ್ಲ ಗ್ರಾಮಗಳಲ್ಲಿನ ಮುಖಂಡರುಗಳು ಆ ಸಭೆಗೆ ಆಗಮಿಸಿ ಆ ಸಭೆಯನ್ನು ಯಶಸ್ವಿಗೊಳಿಸಿ, ನಂತರ ದಿನಾಂಕ 7/10/2025ರಂದು ನಡೀತಕ್ಕಂಥ ತಾಲೂಕಿನ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಅವರ ಅಭಿಪ್ರಾಯಗಳನ್ನು ಸಹ ತಿಳಿಸಲು ಪೂರ್ವಭಾವಿ ಸಭೆಯಲ್ಲಿ ಕರೆದಿದ್ದು, ಆ ಒಂದು ಸಭೆಗೆ ಎಲ್ಲ ಸಮುದಾಯದ ಮುಖಂಡರು ಸಹ ಭಾಗವಹಿಸಬೇಕಾಗಿ ಕೋರ್ಕೊಳ್ತೇವೆ. ನಂತರ ಆ ಪೂರ್ವಭಾವಿ ಸಭೆ ಮುಕ್ತಾಯವಾದ ಮೇಲೆ ತಾಲೂಕಿನ ದಂಡಾಧಿಕಾರಿಗಳು ಮತ್ತೆ ಈ ಒಂದು ತಾಲೂಕಿನ ಶಾಸಕರು ಸಹ ನಮಗೆ ಈ ಹಿಂದೆ ಏನು DC ಅವರು ಏನು ಮಂಜೂರು ಮಾಡಿದ್ದಾರೆ, ಶೀಗೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ 65ರಲ್ಲಿ 1 ಎಕರೆ ಜಮೀನಿನ ಸರ್ವೆ ಕಾರ್ಯಕ್ಕೆ ಆಗಮಿಸ್ತಾ ಇದ್ದಾರೆ. ನಮ್ಮ ಸಮುದಾಯದ ಎಲ್ಲಾ ಕುಲ ಬಾಂಧವರು ಸಹ ಆ ಸರ್ವೆ ಕಾರ್ಯದಲ್ಲಿ ಭಾಗವಹಿಸಿ ಆ ಸರ್ವೆ ಕಾರ್ಯವನ್ನು ಸಹ ಯಶಸ್ವಿಗೊಳಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ಮಾಧ್ಯಮದ ಮುಖಾಂತರ ನಮ್ಮ ಸಮುದಾಯದವರಿಗೆ ವಿಷಯವನ್ನ ರವಾನೆ ಮಾಡ್ತಾ ಇದ್ದೀವಿ. ಜೊತೆಗೆ ಏನು ಈಗ ಸರ್ಕಾರ ಜಾತಿ ಮತ್ತೆ ಶೈಕ್ಷಣಿಕ ಸಮೀಕ್ಷೆ ನಡೀತಾ ಇದೆ. ಈ ಜಾತಿ ಸಮೀಕ್ಷೆ ನಡೆಯುವಂತ ಸಂದರ್ಭದಲ್ಲಿ ಎಲ್ಲ ನನ್ನ ಸಮುದಾಯದವರು ಸಹ ಆ ನಮೂನೆ 1ರಲ್ಲಿರ್ತಕ್ಕಂಥ ಕಾಲಂ ನಂಬರ್ 9ರಲ್ಲಿ ಎಲ್ಲ ನನ್ನ ಸಮುದಾಯದವರು ನಾಯಕ ಅಂತ ತಮ್ಮ ಜಾತಿಯನ್ನು ನಮೂದಿಸ್ಕೊಳ್ಳಿ. ಮತ್ತೆ ಉಪಜಾತಿ ಅಂತ ಬಂದಂತ ಸಂದರ್ಭದಲ್ಲಿ ಕಾಲಂ ನಂಬರ್ 10ರಲ್ಲಿ ಯಾವುದೇ ನಮೂದಿಸಬೇಡಿ, ಕಾಲಂ ನಂಬರ್ 10ರಲ್ಲಿ ನಮೂದಿಸಬೇಡಿ ಅಂತ ಹೇಳ್ತಾ ಎಲ್ಲರೂ ಸಹ ನಮ್ಮ ನಾಯಕ ಇವತ್ತೇನು ಈ ಎಲ್ಲರೂ ಸಹ ನಮ್ಮೊಂದಿಗೆ ಇದ್ದು ನಮ್ಮ ಸಮುದಾಯವನ್ನು ಮುಂದೆ ನಡೆಸ್ಕೊಳ್ಳಲು ಶಕ್ತಿ ತುಂಬಬೇಕಂತ ಹೇಳ್ಬಿಟ್ಟು ನಮ್ಮ ಸಮುದಾಯದವರಲ್ಲಿ ನಾವು ಈ ಮೂಲಕ ಕೇಳ್ಕೊಳ್ತಾ ಇದ್ವಿ.
ಮುಳಬಾಗಿಲು ತಾಲೂಕಿನ ನಾಯಕ ಬಂಧುಗಳಿಗೆ ನಮಸ್ಕರಿಸ್ತಾ, ಆತ್ಮೀಯರೇ, ದಿನಾಂಕ 7/10/2025ರಂದು ಮಹರ್ಷಿ ವಾಲ್ಮೀಕಿ ಜಯಂತಿಯ ಕಾರ್ಯಕ್ರಮದ ಅಂಗವಾಗಿ ಪೂರ್ವಭಾವಿ ಸಭೆಯನ್ನ ಮಾನ್ಯ ಶಾಸಕರು ಮತ್ತೆ ತಹಸೀಲ್ದಾರ್ ಅವರು ನಿಗದಿ ಮಾಡಿರ್ತಾರೆ ಸೋಮವಾರದಂದು. ಆ ದಿನ ನಮ್ಮ ಬಹುದಿನಗಳ ಬೇಡಿಕೆ ಆಗಿರ್ತಕ್ಕಂಥ ವಾಲ್ಮೀಕಿ ಭವನದ ನಿವೇಶನದ ಸ್ಥಳವನ್ನ ಸಹ ಸರ್ವೆ ಮಾಡ್ತಕ್ಕಂಥ ಕೆಲಸನೂ ಸಹ ಆಗತ್ತೆ. ಆಕ್ಚುಲಿ ಈ ದಿನ ಇತ್ತು, ಅಲ್ಲಿ ನಾವು ಹೋಗಿ ಅದಕ್ಕೆ ಸಂಬಂಧಪಟ್ಟಂತೆ ರಕ್ಷಣಾ ಗೋಡೆ ನಿರ್ಮಾಣ ಮಾಡಲಿಕ್ಕೆ ಸಮುದಾಯದ ಎಲ್ಲ ಮುಖಂಡರು ಹಾದಿಯಾಗಿ ನಮ್ಮ ಹಲವಾರು ಮುಖಂಡರು ಮತ್ತೆ ಸಮುದಾಯದ ಎಲ್ಲ ಸದಸ್ಯರು ಬಂದಿದ್ರು. ಆದ್ರೆ ಅದಕ್ಕೆ ಸಂಬಂಧ ಇಲ್ಲದೆ ಇರ್ತಕ್ಕಂಥವ್ರು ಬಂದು ಅನಗತ್ಯವಾಗಿ ನಮಗೆ ಕಿರುಕುಳ ಕೊಡ್ತಕ್ಕಂಥದ್ದು ಕಳೆದ 10 ವರ್ಷಗಳಿಂದ ಸಹ ವ್ಯವಸ್ಥಿತವಾಗಿರ್ತಕ್ಕಂಥ ಪಿತೂರಿ ನಡೀತಾ ಇತ್ತು. ಇದನ್ನ ಖಂಡಿಸ್ತಕ್ಕಂಥ ಕೆಲಸ ಆಗಬೇಕು. ಮತ್ತೆ ಕಳೆದ ಸಾಲಿನಲ್ಲಿ 24ನೇ ಸಾಲಿನಲ್ಲಿ ಇಡೀ ರಾಜ್ಯಾದ್ಯಂತ ವಾಲ್ಮೀಕಿ ಜಯಂತಿ ಮಾಡಿದ್ರು ಸಹ ಇಲ್ಲಿ ಈ ಮುಳಬಾಗಿಲು ತಾಲೂಕಿಗೆ ವಾಲ್ಮೀಕಿಗೆ ಸಂಬಂಧಪಟ್ಟಂಗೆ ನಮ್ಮ ಹಾವಣಿ ಗ್ರಾಮ ಅಂತಕ್ಕಂಥದ್ದು ಬಹಳ ಐತಿಹ್ಯ ಹೊಂದಿರತಕ್ಕಂಥ ಸ್ಥಳ. ಇಂತಹ ಜಾಗದಲ್ಲೇ ಇಂತಹ ತಾಲೂಕಿನಲ್ಲೇ ಸಹ ಜಯಂತಿ ನಡೆದಿಲ್ಲ. ಹಾಗಾಗಿ ನಾವು ಯಾರ ಬಗ್ಗೆ ದೂಷಣೆ ಮಾಡ್ತಕ್ಕಂಥ ವಿಚಾರ ಅಲ್ಲ. ನಾವು ಈ ಬಾರಿ ಒಗ್ಗಟ್ಟಿನಿಂದ ನಮ್ಮ ಶಕ್ತಿಯ ಪ್ರದರ್ಶನ ಆಗಬೇಕು, ಜೊತೆಗೆ ಭವಿಷ್ಯದಲ್ಲಿ ನಮ್ಮ ಸಂಘವನ್ನು ಬಲಪಡಿಸ್ತಕ್ಕಂಥ ಕೆಲಸ ಆಗಬೇಕು ಅಂತೇಳಿ ನೂತನ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಮಾನ್ಯ ಎಚ್ ಸುಬ್ರಹ್ಮಣ್ಯರವರು ಮತ್ತೆ ಹಾಗೆ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಮ್ಮ ಬಿ ವಿ ವೆಂಕಟೇಶ್ ಅವರ ಸಾರಥ್ಯದಲ್ಲಿ ಎಲ್ಲ ರೂಪುರೇಷೆಗಳನ್ನ ಮಾಡ್ತಾ ಇದ್ದೀವಿ. ಅದರ ಭಾಗವಾಗಿ ದಯವಿಟ್ಟು ಸಮುದಾಯವನ್ನು ಕೇಳ್ಕೊಳ್ಳೋದಿಷ್ಟೇ, ಒಗ್ಗಟ್ಟಿನಲ್ಲಿ ನಮಗೆ ಬಲ ಇದೆ. ನಮ್ಮ ಬಡ ಸಮುದಾಯ ಅಂತಕ್ಕಂಥದ್ದು ಬಹಳಷ್ಟು ಅವಕಾಶಗಳನ್ನು ಕಳ್ಕೊಳ್ತಾ ಇದೆ. ಈ ಸಂದರ್ಭದಲ್ಲಿ ನಾವೆಲ್ಲ ಒಟ್ಟಾಗಿ ನಮ್ಮ ಭವಿಷ್ಯದಲ್ಲಿ ಮಕ್ಕಳಿಗೆ ಅನುಕೂಲ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಮಾಡೋಣ. ಈಗ ಬಂದಿರತಕ್ಕಂಥ ಒಂದು ಹಣಕಾಸು ಅನುದಾನ ಸಹ ವಾಪಸ್ ಹೋಗಿದೆ. ಶಾಸಕರು ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ, ನೀವೆಲ್ಲ ಸರಿ ಒಗ್ಗಟ್ಟಾಗಿ ಬಂದಲ್ಲಿ ನಾನು ಗುದ್ಲಿ ಪೂಜೆಯನ್ನ ನೆರವೇರಿಸ್ಕೊಡ್ತೀನಿ ಅಂತಕ್ಕಂಥ ಒಂದು ತುಂಬು ಭರವಸೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ಕಳಕಳಿಯ ಮನವಿ ಮಾಡ್ತೀನಿ ನಮ್ಮ ತಾಲೂಕಿನ ನಾಯಕ ಸಮುದಾಯದ ಯುವಜನತೆಗೆ ವಿಶೇಷವಾಗಿ, ದಯವಿಟ್ಟು ಈ ಒಂದು ಏನು ಪೂರ್ವ ಸಭೆ ಇದೆ ಅದಕ್ಕೆ ತಾವೆಲ್ಲರೂ ಸಹ ಸಾಕ್ಷೀಭೂತರಾಗಬೇಕು. ಆ ನಂತರ ನಮ್ಮ ನಿವೇಶನದ ಒಂದು ಸರ್ವೆ ಕಾರ್ಯದಲ್ಲೂ ಸಹ ತಾವೆಲ್ಲರೂ ಸಹ ಭಾಗವಹಿಸಿ ನಮ್ಮ ಮುಂದಿನ ಭವಿಷ್ಯಕ್ಕೆ ನೀವೆಲ್ಲರೂ ಸಹ ಕೊಡುಗೆಯನ್ನು ಕೊಡಬೇಕು ಅಂತ ಮಾತನ್ನ ಹೇಳ್ತಾ ಇದ್ದೇನೆ.
ಸರ್, ಎಲ್ಲಿ ಮಂಜೂರಾಗಿರೋ ಸರ್?
ಸರ್, ಇದು ಸಿಗೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ 65ರಲ್ಲಿ ಮಾನ್ಯ ಮಾಜಿ ಶಾಸಕರಾಗಿರ್ತಕ್ಕಂಥ ಈಗ ಕೋಲಾರನ ಹಾಲಿ ಶಾಸಕರು ಶ್ರೀ ಕೊತ್ತೂರು ಮಂಜುನಾಥ್ ಅವರ ಕೊಡುಗೆಯಾಗಿ ನಮ್ಗೆ ಕೊಟ್ಟಿದ್ರು 1 ಎಕರೆ ಜಾಗವನ್ನ. ಈಗಲೂ ಇದೆ. ಅದಕ್ಕೆ ಸಂಬಂಧಪಟ್ಟಂತ ಪೂರ್ವಾಪರ ದಾಖಲಾತಿಗಳು ಸಂಪೂರ್ಣವಾಗಿ ನಮ್ಮಲ್ಲಿದೆ. ಆದ್ರೆ ಈ ಭೂ ಕಬಳಿಕೆದಾರರು ಇದ್ದಾರಲ್ವಾ, ಇವರ ಒಂದು ವ್ಯವಸ್ಥಿತ ಒಂದು ಸಂಚಿನಿಂದ ಏನಪ್ಪಾ ಅಂತ ಹೇಳಿದ್ರೆ ಈ ದಿನ ನಮಗೆ ಅದು ವಂಚಿತವಾಗಿದೆ. ಆದ್ರೆ ಇವತ್ತು ಎಲ್ಲ ಸಹ ನಾವು ಅಲ್ಲಿ ಸಮರ್ಪಕವಾಗಿ ಅಲ್ಲಿ ವ್ಯವಸ್ಥೆಗಳನ್ನ ನೋಡಿದಾಗ ಖಂಡಿತವಾಗಿ ತುಂಬ ಭರವಸೆ ಇದೆ. ಇದು ಕೇವಲ 1 ಅಥವಾ 2 ತಿಂಗಳಲ್ಲೂ ಸಹ ಗುದ್ಲಿ ಪೂಜೆಯನ್ನು ನಿರ್ವಹಿಸಿಕೊಡ್ತಾರೆ ಮಾನ್ಯ ಶಾಸಕರು. ನಮ್ಮ ಕನಸಿನ ಒಂದು ಭವನ ನಿರ್ಮಾಣ ಆಗುತ್ತೆ ಅಂತಕ್ಕಂಥ ಮಾತನ್ನು ಸಹ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಕಳೆದ ಹಲವು ಕಾರ್ಯಕ್ರಮಗಳಲ್ಲಿ ಕೋರ್ಟಲ್ಲಿ ಏನೋ ಇದೆ, ಇತ್ಯರ್ಥ ಆಗಿಲ್ಲ ಅಂತ ಇತ್ಯರ್ಥ ಆಗಿದೆ.
ಅದಕ್ಕೆ ಸಂಬಂಧಪಟ್ಟಂತೆ ನಮಗಿಂತ ಹೆಚ್ಚಿನ ಮಾಹಿತಿಯನ್ನ ಮಾನ್ಯ ತಹಸೀಲ್ದಾರ್ ಮೇಡಮ್ ಅವರೇ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಅದು ಹೈಕೋರ್ಟ್ ನಲ್ಲಿ ಇತ್ತು ಅಂತಕ್ಕಂಥದ್ದು ಸ್ಟೇ ವೇಕೆಟ್ ಆಗಿರ್ತಕ್ಕಂಥ ಮಾತನ್ನ ಇವತ್ತು ನಮಗೆ ಭರವಸೆ ಮಾತಾಗಿ ಹೇಳಿದ್ರೆ ಕೂಡ.
ಸರ್, ಆಮೇಲೆ ಇವಾಗ ವಾಲ್ಮೀಕಿ ಸಂಘ ಅಂತ ಒಂದೇ ಇತ್ತು, ಹೊಸದಾಗಿ ಒಂದಾಗಿದೆ.
ಹೌದು.
ಆ ಸಂಘನೂ ಬರ್ತಾರಾ?
ಸರ್, ಈಗ
ಒಂದೇ.
ಅಲ್ಲಲ್ಲ ಅಲ್ಲ ಅಲ್ಲ, ದಯವಿಟ್ಟು.
ಅಲ್ಲ, ಒಂದೇ ನೀವು ಆ ವಾಲ್ಮೀಕಿ ಸಂಘ ಅಂದ್ರೆ ಈಗ ಗಡ್ಡು ಪ್ರಕಾಶ್ ಅಂತ ಅಂದ್ರು ತಾಲೂಕಲ್ಲಿ, ಪ್ರಧಾನ ಕಾರ್ಯದರ್ಶಿ ಬೈಕೂರು ರಾಮಂಜಿ ಅಂತ ನಿಮ್ಮ ವಾಲ್ಮೀಕಿ ಅಂದ್ರೆ ಒಂದಿತ್ತು.
ಹಾ ಹಾ ಖಂಡಿತ ಸತ್ಯ ಸರ್, ತಾವ್ ಹೇಳ್ತಾ ಇರ್ತಕ್ಕಂಥದ್ದು ಸತ್ಯ.
ನೀವು ಮಾಡ್ಕೊಂಡಿದ್ದೀರಲ್ಲ, ಹೆಂಗೆ ಅದೇನು ಗೊಂದಲ ಅಲ್ಲ, ಒಗ್ಗಟ್ಟು ಅಂತ ಹೇಳ್ತಾ ಇದ್ರಿ.
ಹೌದೌದು.
ಇವಾಗ ಎಲ್ಲಿದೆ ಈಗ? ಅವ್ರೊಂದು ಪ್ರೆಸ್ ಮೀಟ್ ಮಾಡ್ತಾರೆ, ನೀವೊಂದು ಮಾಡ್ತೀರಿ, ಒಗ್ಗಟ್ಟು ಎಲ್ಲಿ?
ಸರ್, ಈಗ ಅವ್ರಿಗೆ ಕಳೆದ 5 ವರ್ಷಗಳ ಹಿಂದೆ ಒಂದು ಅವಕಾಶವನ್ನ ನಾವೇ ಕಲ್ಪಿಸಿಕೊಟ್ವು. ನಾನು ಇದನ್ನ ನಮ್ಮ ಹೊಸ ತಂಡ ಆಗಿದೆ ಅಂತೇಳಿ ನಾವು ಹುಮ್ಮಸ್ಸಿಂದ ಹೇಳ್ತಕ್ಕಂಥ ಮಾತಲ್ಲ, ನೀವು ಕೇಳಿದ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾ ಇದ್ದೀನಿ ಅಷ್ಟೇ. ಅವರು ಪ್ರಕಾಶ್ ಅವರು ರಾಮಾಂಜಿ ಅಂತಕ್ಕಂಥವ್ರು ನಮ್ಮ ಸಮುದಾಯದವರೇ.
ಕೇಳಿ ಅದು.
ನಾವು ಯಾವತ್ತೂ ಅಷ್ಟೇ ದ್ವೇಷದ ಒಂದು ಪರಿಸ್ಥಿತಿಯಲ್ಲಿ ಇಲ್ಲ, ಸಾಧನೆ ಮಾಡ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಅವರು ಏನಪ್ಪಾ ಅಂತ ಹೇಳಿದ್ರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸಮುದಾಯಕ್ಕೆ ಬೇಕಾಗಿರ್ತಕ್ಕಂಥ ಯಾವುದೇ ಒಂದು ಒಳ್ಳೆಯ ಕೆಲಸವನ್ನ ಮಾಡಿಲ್ಲ. ಕಳೆದ 5 ವರ್ಷಗಳಲ್ಲಿ ಒಮ್ಮೆಯೂ ಸಹ ಒಂದು ಸಭೆಯನ್ನ ಕರೆದು ಬೈಲಾ ಪ್ರಕಾರ ಏನ್ ನಡ್ಕೋಬೇಕಾಗಿತ್ತು ಆ ಕೆಲಸವನ್ನ ಮಾಡಿಲ್ಲ. ಮತ್ತೆ ನಮ್ಮ ಯುವ ಮಿತ್ರರು ಬಹಳಷ್ಟು ಬಾರಿ ಅವಕಾಶಗಳನ್ನು ಕೊಟ್ಟವು. ನಮ್ಮ ರಾಜನಹಳ್ಳಿ ಶ್ರೀಮಠದಿಂದ ಜಾತ್ರೆ ಅಂಗವಾಗಿ ಶ್ರೀಗಳು ಬಂದಾಗೂ ಸಹ ನಾನು ಅವತ್ತು ರಾಜೀನಾಮೆ ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಖುದ್ದಾಗಿ ಹೇಳ್ಬೇಕು ಅಂತ ಹೇಳಿದ್ರೆ ನಿನ್ನೆ ರಾತ್ರಿ ನಮ್ಮ ಮನೆಗೆ ಬಂದು ಭೇಟಿ ಕೊಟ್ಟಿದ್ರು ಯಾರು ನಮ್ಮ ಮಾಜಿ ಅಧ್ಯಕ್ಷ ಗಡ್ಡು ಪ್ರಕಾಶ್ ಅವರು. ನಾನು ರಾಜೀನಾಮೆ ಕೊಡಕ್ಕೆ ಸಿದ್ಧವಾಗಿದ್ದೆ, ಆದ್ರೆ ನನಗೆ ಬೇರೆ ರೀತಿಯಾಗಿರ್ತಕ್ಕಂಥ ಒತ್ತಡಗಳಿಂದ ನಾನು ಆ ಕೆಲಸ ಮಾಡಕ್ಕಾಗಿಲ್ಲ. ಖಂಡಿತವಾಗಿಯೂ ನೂತನ ಅಧ್ಯಕ್ಷರಿಗೆ ನಾನು ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರ ಕೊಡ್ತೀನಿ.
ವಾಲ್ಮೀಕಿ ಜಯಂತಿ ದಿವಸ ನಾನು ಬೇರೆ ಕಡೆ ಎಲ್ಲೋ ಮಧ್ಯಪ್ರದೇಶಕ್ಕೆ ಪ್ರವಾಸ ಹೋಗ್ತಾ ಇದ್ದೀನಿ, ಹಾಗಾಗಿ ಬರೋದಿಲ್ಲ, ದಯವಿಟ್ಟು ನನ್ನನ್ನ ನಿಮ್ಮೊಟ್ಟಿಗೆ ನಾನು ಕೆಲಸ ಮಾಡ್ತೀನಿ ಅಂತಕ್ಕಂಥ ಒಂದು ಭರವಸೆ ಮಾತನ್ನ ಹೇಳ್ಬಿಟ್ಟು ಹೋಗಿದ್ದಾರೆ ಕೂಡ ನಮ್ಗೆ. ಹಾಗಾಗಿ ನಾವು ಏನಪ್ಪಾ ಅಂತೇಳಿ ವಿಧಿ ಇಲ್ಲದ ಪರಿಸ್ಥಿತಿಯಲ್ಲಿ ಮತ್ತೆ ಕಾರ್ಯದರ್ಶಿಗಳಾಗಿ ಮಾನ್ಯ ರಾಮಾಂಜಿ ಅಂತಕ್ಕಂಥವ್ರು 15 ವರ್ಷಗಳಿಂದ ಅವರು ಇದ್ದಾರೆ. ಅವ್ರದೇ ಆಗಿರ್ತಕ್ಕಂಥ ಅವರು ಸೇವೆಯನ್ನ ಕೊಟ್ಟಿದ್ದಾರೆ ಅಂತ ಅವರು ಹೇಳ್ತಾ ಇದ್ದಾರೆ. ಸೇವೆ ಪಡ್ಕೊಂಡು ಫಲಾನುಭವಿಗಳು ಬಂದು ಮುಂದಿನ ದಿನಗಳಲ್ಲಿ ಹೇಳೋರು ಇದ್ದಾರೆ. ಆದ್ರೆ ನಮ್ಮ ಉದ್ದೇಶ ಒಂದೇ, ನಮ್ಮ ಸಮಾಜದ ಭವಿಷ್ಯಕ್ಕಾಗಿ ಮತ್ತೆ ಬಹಳಷ್ಟು ಬಡ ಸಮುದಾಯದಲ್ಲಿರ್ತಕ್ಕಂಥ ಜನತೆಗೆ ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮತ್ತೆ ನಮ್ಮದೇ ಆಗಿರ್ತಕ್ಕಂಥ ಒಂದು ಐಡಿಯಲ್ಲಿ ಇಟ್ಕೊಂಡು ಒಂದು ಹೊಸ ತಂಡವನ್ನು ರೂಪುರೇಷೆ ಮಾಡಿದ್ದೀವಿ. ನಾವು ಒಟ್ಟಾರೆ ಕೊನೆಯದಾಗಿ ಒಂದು ಮಾತನ್ನ ಹೇಳಕ್ ಇಚ್ಛೆ ಪಡ್ತೀನಿ. ನಾವು ಅದನ್ನ ಮಾಡ್ತೀವಿ ಇದನ್ನ ಮಾಡ್ತೀವಿ ಅಂತ ಕೇವಲ ಭರವಸೆ ಮಾತ್ರ ಕೊಡೋದಿಲ್ಲ. ನಾವು ಮಾಡ್ತಕ್ಕಂಥ ಕೆಲಸಗಳಿಗೆ ಅವ್ರ ಉತ್ತರ ಸಿಗುತ್ತೆ ಅಂತಕ್ಕಂಥ ಮಾತನ್ನ ಅವ್ರಿಗೂ ಸಹ ಸವಾಲಿಂದ ಹೇಳ್ತಾ ಇದ್ದೀವಿ ಮಾತನ್ನ. ಹೇಳಿದ್ರೆ ನಾವು ದ್ವೇಷವನ್ನ ಸಾಧಿಸ್ತಕ್ಕಂಥ ಮನಸ್ಥಿತಿಯಲ್ಲಿ ಇಲ್ಲ. ನಾವು ಪಕ್ಷಾತೀತವಾಗಿ ಯಾರು ಈಗ ನಮ್ಮ ಸಮುದಾಯದಲ್ಲಿ ಬಹಳಷ್ಟು ಯುವಕರು ಇದ್ದಾರೆ, ಹಿರಿಯರಿದ್ದಾರೆ, ಮಾರ್ಗದರ್ಶನ ಮಾಡ್ತಕ್ಕಂಥವ್ರು ಇದ್ದಾರೆ. ಎಲ್ಲರೂ ಸಹ ಅವ್ರದ ವೈಯಕ್ತಿಕ ಅದು ಪಕ್ಷಗಳನ್ನ ಅವ್ರವ್ರ ಇಷ್ಟಕ್ಕೆ ಅವ್ರು ಬಳಸ್ಕೊಳ್ಳಿ. ಆದರೆ ಸಮುದಾಯ ಅಂತ ಬಂದಾಗ ದಯವಿಟ್ಟು ಸಮುದಾಯದ ಪರವಾಗಿ ನಿಲ್ಲತಕ್ಕಂಥ ಕೆಲಸ ಆಗ್ಬೇಕು ಅಂತಕ್ಕಂಥದ್ದು ನಮ್ಮ ಮೂಲ ಉದ್ದೇಶ. ಕೆಲವರು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಏನಪ್ಪಾ ಅಂತ ಹೇಳಿದ್ರೆ, ಈಗಾಗಲೇ ನಾವು ಮಾಡ್ಕೊಂಡಿರೋ ತಂಡಕ್ಕೆ ಬೇರೆ ರೀತಿಯಾಗಿರ್ತಕ್ಕಂಥ ವ್ಯಾಖ್ಯಾನಗಳು ಮಾಡ್ತಕ್ಕಂಥ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಏನು ಅವ್ರು ಆ ಪಕ್ಷ ಈ ಪಕ್ಷ ಅಂತ ನಮ್ಮ ಪಕ್ಷ ಕಟ್ಕೊಂಡು ನಮ್ಗೆ ಏನ್ ಬೇಕಾಗಿದೆ, ನಮ್ಗೆ ಬೇಕಾಗಿರ್ತಕ್ಕಂಥ ಒಂದೇ, ಅದು ವಾಲ್ಮೀಕಿ ನಾಯಕ ಸಮಾಜ. ಅದರ ಉನ್ನತಿಗಾಗಿ ದುಡಿತೀವಿ ಬಿಟ್ರೆ ನಾವು ಯಾವುದೇ ಒಂದು ಪಕ್ಷಕ್ಕೆ ಸೀಮಿತವಾಗಿ ಕೆಲಸ ಮಾಡ್ತಕ್ಕಂಥ ಜನ ನಾವಲ್ಲ ಅಂತಕ್ಕಂಥ ಮಾತನ್ನ ಘಂಟಾಘೋಷವಾಗಿ ಎಲ್ಲರ ಪರವಾಗಿ ಸಹ ನಾನು ವೈಯಕ್ತಿಕವಾಗಿ ಸಹ ನಮ್ಗೆ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ.
ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ ಅಂಬೇಡ್ಕರ್.